ನಮಸ್ಕಾರ, ನಾನು ಗಂಗಾವತಿ ಪ್ರಾಣೇಶ್. ಶ್ರೀ ಗುರುಸಾರ್ವಭೌಮ ರಾಘವೇಂದ್ರ ಸ್ವಾಮಿಗಳ ಒಂದು ವಿಷಯವನ್ನು ತಮ್ಮೆಲ್ಲರಿಗೂ ತಿಳಿಸೋದಕ್ಕೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಶ್ರೀ ರಾಘವೇಂದ್ರ ಮಂತ್ರ ಮಂದಿರ ಅಂತಕ್ಕಂಥ ಒಂದು ದೇವಸ್ಥಾನವನ್ನು ಹೊಸಕೆರೆಹಳ್ಳಿ, ಬೆಂಗಳೂರು ಇಲ್ಲಿ ಕಟ್ಟಲ್ಪಡ್ತಾ ಇದೆ. ಬೆಮ್ಮಟ್ಟಿ ವೆಂಕಟೇಶಾಚಾರ್ ಅನ್ನೋರು ಈ ದೇವಸ್ಥಾನದ ನಿರ್ಮಾತೃಗಳು. ಅವರ ಸಂಕಲ್ಪ ಏನಿದೆ ಅಂದರೆ ಸಹಸ್ರ ಕೋಟಿ ನಾಮಯಜ್ಞ ಸಂಕಲ್ಪ ಅವರು ಹಮ್ಮಿಕೊಂಡಿರ್ತಕ್ಕಂಥದ್ದು. ಇದು ರಾಘವೇಂದ್ರ ಮಂತ್ರ ಮಂದಿರ. ಇಲ್ಲಿ ಸಹಸ್ರ ಕೋಟಿ ನಾಮಯಜ್ಞ ಸಂಕಲ್ಪವನ್ನು ಅವರು ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ಕೆಳಗೆ ಮಾಹಿತಿ ಸಿಗ್ತದೆ ನಿಮಗೆ. ಆ ಪುಸ್ತಕಗಳನ್ನು ಆ ಮಾಹಿತಿ ಪ್ರಕಾರ ನೀವು ತರಿಸಿಕೊಂಡು ನಿಮ್ಮ ಕೈಲಾದಷ್ಟು ಸೇವೆಯನ್ನು ಅವರ ನಾಮಗಳನ್ನು ಬರೆಯೋ ಯಜ್ಞದ ಮೂಲಕ ನಾವು ಅವರನ್ನು ಪ್ರೋತ್ಸಾಹಿಸಬೇಕು ಮತ್ತು ಅನುಗ್ರಹ ಪಡೀಬೇಕು ಅವರು. ಇದು ಕೇವಲ ಪ್ರೋತ್ಸಾಹಿಸುವಂಥ ಕಾರ್ಯ ಅಲ್ಲ, ನಮ್ಮಲ್ಲಿ ಭಕ್ತಿಯನ್ನು ಜಾಗೃತಗೊಳಿಸುವಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಪಾಲ್ಗೊಂಡು ಆ ಕೆಳಗಿನ ಸೂಚನೆಗಳನ್ನು ಪಾಲಿಸಿ ಶ್ರೀ ರಾಘವೇಂದ್ರ ಮಂತ್ರ ಮಂದಿರ ಸಮರ್ಪಣಾ ಕಾರ್ಯಕ್ರಮವನ್ನು ನಾವೆಲ್ಲರೂ ಸೇರಿ ಕಿಂಚಿತ್ ನಮ್ಮ ಸೇವೆಯೊಂದಿಗೆ ಬೃಹದಾಕಾರವಾಗಿ ಇದನ್ನು ಭಕ್ತರಿಗೆ ತಿಳಿಸೋಣ ಅಂತ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ದಯವಿಟ್ಟು ವಿವರಗಳಿಗಾಗಿ ಕೆಳಗಡೆ ನೀವು ಪರಿಶೀಲಿಸಿ ಈ ನಾಮ ಯಜ್ಞ ಸಂಕಲ್ಪಕ್ಕೆ ಅಣಿಯಾಗಿ ಅಂತ ನಿಮ್ಮೆಲ್ಲರಲ್ಲಿ ವಿನಯಪೂರ್ವಕವಾಗಿ ಬೇಡ್ಕೊಳ್ತಾ ಇದ್ದೇನೆ. ರಾಘವೇಂದ್ರ ಸ್ವಾಮಿಗಳು ನಮ್ಮೆಲ್ಲರನ್ನ ಹರಸಲಿ ಅಂತ ಆ ಸ್ವಾಮಿಗಳ ಪಾದಾರವಿಂದಗಳಲ್ಲಿ ಒಡಮಟ್ಟು ನನ್ನ ಈ ವಿಷಯವನ್ನು, ನನ್ನ ಈ ಎರಡು ಮಾತುಗಳನ್ನು ನಿಮ್ಮ ಪಾದಕ್ಕೆ ಅರ್ಪಿಸ್ತಾ ಇದ್ದೀನಿ.